ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಜೀವ ಹಾಗೆ ರಚ್ಚು ಇಬ್ಬರು ಕೂಡ ಸೇರ್ಕೊಂಡಿದ್ದೆ ದೇವಿಯ ಅಸಲಿ ಮುಖವನ್ನು ಮನೆಯವ್ರು ಎಲ್ಲರ ಮುಂದೆ ಬಟಾ ಬಯಲು ಮಾಡೋದ್ರ ಮುಖಾಂತರ ಇಲ್ಲಿ ದೇವಿಗೆ ಮನೆಯಿಂದ ಗೇಟ್ ಪಾಸ್ ಕೊಡೋಕೆ ರೆಡಿಯಾಗಿ ಗಂಟು ಮೂಟೆ ಸಮೇತ ದೇವಿನ ಮನೆಯಿಂದ ಆಚೆಗಟ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ವಜ್ರೇಶ್ವರಿಗೆ ಕೆಟ್ಟ ಕನಸು ಬಿದ್ದುಬಿಡತ್ತೆ. ನಿಜವಾಗ್ಲೂ ವಜ್ರೇಶ್ವರಿ ನಡುಕೆ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ತೇಜ ಹಾಗೆ ಅವರ ಮಗಳು ಎಲ್ಲರೂ ಕೂಡ ಬಂದಿದೆ, ಏನಾಯಿತು ಏನು ಅಂತ ಹೇಳಿ ಎಲ್ಲವನ್ನ ಕೂಡ ವಿಚಾರ ಮಾಡ್ತಿದ್ದಾರೆ. ಕೆಟ್ಟ ಕನಸು ಬಿತ್ತು ಅಂತ ಹೇಳಿದಾಗ ಕೆಟ್ಟ ಕನಸು ಕೆಲವೊಮ್ಮೆ ನಿಜ ಆಗತ್ತಂತೆ ಅಂತ ಹೇಳಿ ತೇಜ್ ಅವರ ಮಗಳು ಹೇಳಿದಾಗ ವಜ್ರೇಶ್ವರಿಗೆ ಇನ್ನೂ ಕೂಡ ಗಾಬರಿ ಆಗ್ಬಿಡತ್ತೆ. ನೀರು ಬೇಕು ಅಂತ ಹೇಳಿ ನೀರು ಕುಡಿತಾರೆ. ತದನಂತರ ಏನಾಯಿತು ಇಲ್ಲಿ, ನನ್ನ ಮಗಳ ಬಗ್ಗೆ ನನಗೆ ಕೆಟ್ಟ ಕನಸು ಬೀಳ್ತಿದ್ಯಲ್ಲ, ನಿಜವಾಗ್ಲೂ ಅವಳು ನನ್ನ ಮಗಳನ್ನ ಕರ್ಕೊಂಡು ಹೋಗು ಅಂತ ಹೇಳಿದ್ಲು, ಇಲ್ಲಾಂದರೆ ನಮ್ಮ ರಚ್ಚುನ ಮುಗಿಸ್ತೀನಿ ಅಂತ ಹೇಳಿದ್ಲು, ಇವಾಗ ನೋಡಿದ್ರೆ ನಾನು ಕರ್ಕೊಂಡು ಬಂದಿಲ್ಲ, ನಮ್ಮ ರಚ್ಚುನ ಏನಾದರೂ ಮುಗಿಸಿದ್ರೆ ಏನಪ್ಪ ಮಾಡೋದು ಅಂತ ಹೇಳಿ ಭಯಗ್ರಸ್ತರಾಗ್ಬಿಟ್ಟಿದ್ದಾರೆ ಈ ಕಡೆ ವಜ್ರೇಶ್ವರಿ. ಅತ್ತ ಕಡೆ ರಾಣ ತನ್ನ ಒಂದು ಕಂಪ್ನಿಯಿಂದಾನೆ, ಅಂದರೆ ತನ್ನ ಒಂದು ಚಿನ್ನದ ಅಂಗಡಿಯಿಂದಾನೆ, ಶಾಪಿಂದಾನೆ ಇಲ್ಲಿ ಚಿನ್ನ ಕದೀತಿದ್ದಾರೆ. ಈ ಕಡೆ ಅಲ್ಲೇ ಇರ್ತಕ್ಕಂಥ ಒಂದು ಲೇಡಿ ಜೊತೆ ಡೀಲ್ ಮಾಡ್ಕೊಂಡಿದ್ದಾರೆ ರಾಣ. ಡೀಲ್ ಮಾಡ್ಕೊಂಡಿದ್ದೆ ತನ್ನ ಒಂದು ಶಾಪ್ನ ಚಿನ್ನವನ್ನೇ ಕದೀತಾರೆ. ಅದರ ಜೊತೆಗೆ ಚಿನ್ನ ಕದಿದ್ರದ್ದು ಜೊತೆಗೆ ಅಂಥದ್ದೇ ಒಂದು ಒನ್ ಗ್ರಾಮ್ ಗೋಲ್ಡಲ್ಲಿ ಅದೇ ಸೇಮ್ ನೆಕ್ಲೇಸನ್ನು ಮಾಡಿಸ್ಕೊಂಡು ಬಂದು ಇದನ್ನು ಅಲ್ಲಿಗೆ ರಿಪ್ಲೇಸ್ ಮಾಡು ಅಂತ ಹೇಳ್ತಾರೆ. ಸರ್, ಇದೇನಾದರೂ ಸಂಜು ಸರ್ಗೆ ಗೊತ್ತಾದರೆ ಖಂಡಿತ ಸಂಜೀವ್ ಸರ್ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿದಾಗ ಖಂಡಿತ ಅವನಿಗೆಲ್ಲಿ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಈ ರೀತಿ ನಾವು ಒನ್ ಗ್ರಾಮ್ ಗೋಲ್ಡನ್ನು ಆ ಕಸ್ಟಮರ್ಸ್ಗೆ ಕೊಡೋದು ತಪ್ಪಾಗತ್ತಲ್ವಾ, ಅವ್ರಿಗೇನಾದರೂ ಗೊತ್ತಾದರೆ ಏನು ಮಾಡೋದು ಅಂದಾಗ ಅವ್ರಿಗೆಲ್ಲಿ ಗೊತ್ತಾಗತ್ತೆ? ನಿಜವಾಗ್ಲೂ ನಾವು ಅವ್ರಿಗೆ ಕೊಟ್ಟರೆ ಅದನ್ನು ಚಿನ್ನ ಅಂತಲೇ ಅನ್ಕೋತಾರೆ. ಯಾರ ಹತ್ರ ಹೋಗಿ ಕೇಳಿದ್ರು ಕೂಡ ಅದನ್ನು ಅವರು ಕೂಡ ಚಿನ್ನ ಅಂತಲೇ ಹೇಳ್ತಾರೆ. ಯಾಕಂದರೆ one grow one gram gold ಇರತ್ತಲ್ವ, ಹಾಗಾಗಿ ಅವ್ರಿಗೂ ಕೂಡ ಚೆಕ್ ಮಾಡಿದಾಗ ಅದೇ ಕಾಣಿಸೋದ್ರಿಂದ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಅಷ್ಟು ಅವ್ರಿಗೆ ಗೊತ್ತಾಗಬೇಕು ಅಂದರೆ ಯಾವತ್ತು ಗೊತ್ತಾಗುತ್ತೆ ಗೊತ್ತಾ? ಅವ್ರು ಏನಾದರೂ ಆ ಚಿನ್ನನ ಮಾರಕ್ಕೆ ಹೋಗ್ತಾರಲ್ವ, ಆ ಕ್ಷಣ ಮಾತ್ರನೇ ಗೊತ್ತಾಗೋದು ಅಂತ ಹೇಳ್ತಾರೆ. ಆವಾಗ ನಾನು ನೋಡ್ಕೋತೀನಿ ಏನೇ ಇದ್ರೂ ಅಂತ ಕೂಡ ಹೇಳ್ಬಿಡ್ತಾರೆ. ಅವ್ರಿಗೂ ಒಂದಷ್ಟು ದುಡ್ಡನ್ನು ಕೊಟ್ಟು ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗೋದು ಬೇಡ ಅಂತ ಹೇಳಿ ಕಳಿಸ್ತಾರೆ. ನಂತರ ರಾಣ ಅನ್ಕೋತಾರೆ, ಏ ಜೀವ, ನನ್ನ ನಮ್ಮ ಅಂಗಡಿಯಿಂದನೇ ಚಿನ್ನ ಕದ್ದು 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 ನೋಡ್ತಾ ಇರು, ನಿನ್ನನ್ನು ಹೇಗೆ ದಿವಾಳಿ ಮಾಡಿ ಬೀದಿಗೆ ತರ್ತೀನಿ ಅಂತ ಅಂತ ಹೇಳಿ ರಾಣ ಹೇಳ್ತಾರೆ. ನಿಜವಾಗ್ಲೂ ಇದು ನಮಗೆ ಒಂದು ಮೆಸೇಜ್ ಅಂತಾನೆ ಅನಿಸುತ್ತೆ ಚಿನ್ನದ ವಿಷಯದಲ್ಲಿ. ಖಂಡಿತ ಅಲ್ವಾ, ನಾವು ಯಾವುದೋ ಒಂದು ಶಾಪ್ಗೆ ಹೋಗ್ತೀವಿ, ಶಾಪ್ಗೆ ಹೋಗಿದೆ ಚಿನ್ನ ತಗೋತೀವಿ, ಹಾಲ್ಮಾರ್ಕನ್ನು ಕೂಡ ನೋಡ್ತೀವಿ, ಹಾಲ್ಮಾರ್ಕನ್ನೆಲ್ಲ ನೋಡಿ ಚಿನ್ನ ಅಂತ ಅಂದ್ಕೊಂಡು ಚಿನ್ನ ತಗೋತೀವಿ. ಬಟ್ ನಾವು ಟೆಸ್ಟ್ ಮಾಡ್ಸೋಕ್ಕೆ ಹೋದಾಗಲೂ ಅದು ಹಾಲ್ಮಾರ್ಕ್ ಅಂತಲೇ ಬರುತ್ತೆ. ಬಟ್ ಇಲ್ಲಿ ಹಾಲ್ಮಾರ್ಕ್ ವಿಷಯನ ವ್ಯಕ್ತಪಡಿಸಿಲ್ಲ. ಬಟ್ ಕೆಲವೊಂದು ಕಡೆ ಲೋಕಲಲ್ಲಿ ತಗೋ ಒಳಗೆ ತಗೊಳ್ಳೋರಿಗೆ ಖಂಡಿತ ಹಾಲ್ಮಾರ್ಕ್ ಅನ್ನೋದನ್ನು ಅಷ್ಟಾಗಿ ಹಾಕೋದಿಲ್ಲ. ಅಲ್ಲಿ ನಿಜವಾಗ್ಲೂ ಕ್ಯಾರೆಟಲ್ಲಿ ಮೋಸ ಮಾಡ್ತಾರೆ, ಬಟ್ ಯಾರಿಗೂ ಗೊತ್ತು ಈ ರೀತಿ ಒನ್ ಗ್ರಾಮ್ ಗೋಲ್ಡ್ ಕೊಟ್ಟು ಕೂಡ ಮೋಸ ಮಾಡಬಹುದಲ್ವ? ಅಷ್ಟು ಸುಲಭಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಆ ಶಾಪ್ ಓನರ್ಸ್ ಕೂಡ ಸಿಕ್ಕಾಕೊಳ್ಳೋದಿಲ್ಲ, ತುಂಬ ಈಸಿಲಿ ಬಚಾವಾಗ್ಬೋದು. ಆ ಕಾರಣಕ್ಕೆ ನಿಜವಾಗ್ಲೂ ಇದು ನಮಗೆ ಒಂದು ಎಚ್ಚರಿಕೆ ಸಂದೇಶ ಜನರಿಗೆ ಅಂತಲೇ ಹೇಳ್ಬೋದು. ನಾವು ಕೂಡ ತುಂಬ ಸೀರಿಯಸ್ ಆಗಿ ತಗೊಂಡು ಏನೇ ಒಂದು ಚಿನ್ನ ತಗೋಬೇಕಾದ್ರೂ ಕೂಡ ತುಂಬ ಸೀರಿಯಸ್ ಆಗಿ ನೋಡಿ ತಗೋಬೇಕಾಗತ್ತೆ, ಸೇಫ್ಟಿ ನೋಡ್ಕೋಬೇಕಾಗತ್ತೆ ಅಂತ ಹೇಳ್ಬೋದು. ಇದನ್ನು ಬಿಟ್ಟು ಹೇಳೋದಾದರೆ ಅತ್ತ ಕಡೆ ರಚ್ಚು ತನ್ನ ಮಗು ಕೃಷ್ಣಗೆ ಡ್ಯಾನ್ಸ್ ಹೇಳ್ಕೊಡ್ತಿರ್ತಾರೆ. ಮನೆಯವರೆಲ್ಲರೂ ಕೂಡ ಇರ್ತಾರೆ, ಜೀವ ಕೂಡ ಇರ್ತಾರೆ, ಬಟ್ ದೇವಿ ಇರೋದಿಲ್ಲ ಆ ಟೈಮಲ್ಲಿ, ರೂಮಲ್ಲಿ ಇರ್ತಾರೆ. ಏನಿದು ರಚನಾ, ನೀನು ಡ್ಯಾನ್ಸ್ ಕಲ್ತಿದ್ಯಾ, ನಿಂಗೆ ಡ್ಯಾನ್ಸ್ ಬರುತ್ತಾ ಅಂತ ಹೇಳಿ ಕನಕಾಂಬರಿ ಕೇಳಿದಾಗ ಸ್ವಲ್ಪ ಸ್ವಲ್ಪ ಬರುತ್ತೆ ಅಂತ ಹೇಳ್ತಾರೆ. ಏನು ಫಂಕ್ಷನ್ ಇದೆ ಹೇಳ್ಕೊಡ್ತಿದ್ಯಲ್ಲ ಅಂತ ಕೇಳಿದಾಗ ಅದು ಕಾ ಸ್ಕೂಲಲ್ಲಿ ಅವಳಿಗೆ ಡ್ಯಾನ್ಸ್ ಫಂಕ್ಷನ್ ಇದೆ, ಅದೇ ಕಾರಣಕ್ಕೆ ಹೇಳ್ಕೊಡ್ತಿದ್ದೆ ಭರತನಾಟ್ಯಂನ ಅಂತ ಹೇಳಿದಾಗ, ನೀನು ಯಾಕೆ ಭರತನಾಟ್ಯಂ ಹೇಳ್ಕೊಡ್ತೀಯಾ, ಹೋಗ್ಬಿಟ್ಟು ಕ್ಲಾಸ್ ಗೀಸ್ ಹಾಕಬೇಕಲ್ವಾ, ಇಲ್ಲ ಟೀಚರ್ನೇ ಕರಿಬಹುದಲ್ವಾ ಅಂತ ಹೇಳಿದಾಗ, ಅಯ್ಯೋ ಜಸ್ಟ್ ಒಂದು ವಾರಕ್ಕೋಸ್ಕರ ಅವ್ರಿಗೆ ಯಾಕೆ ತೊಂದರೆ, ನಮಗೂ ಯಾಕೆ ತೊಂದರೆ ಆಗಬೇಕು, ನಿಜವಾಗ್ಲೂ ಒಂದು ವಾರಕ್ಕೆಲ್ಲ ಯಾಕೆ ಕರೆಯೋದು, ಅದಕ್ಕೆ ನಾನೇ ಹೇಳ್ಕೊಡ್ತಿದ್ದೀನಿ ಅಂದಾಗ ಇತ್ತ ಕಡೆ ದೇವಿ ಅಲ್ಲಿಗೆ ಬರ್ತಾಳೆ. ದೇವಿ ಬಂದಿದ್ದ ರಚನಾ ಡ್ಯಾನ್ಸ್ ಹೇಳ್ಕೊಡ್ತಿರೋದನ್ನ ನೋಡಿದೆ ಕೆಂಡಾಮಂಡಲ ಆಗ್ತಿದ್ದಾಳೆ. ಅದರ ನಡುವೆ ಇಲ್ಲಿ ಕಪಿಲ್ನ ಅಮ್ಮ ಇನ್ನೂ ತುಂಬ ಚಂದ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳಿ ರಚ್ಚು ಹೇಳ್ತಾಳೆ. ಈ ಕಡೆ ಕಪಿಲ್ ಅಮ್ಮ ಕೂಡ ಹೌದು ಹೌದು ಅಂದ್ಬಿಡ್ತಾರೆ. ಇಲ್ಲಿ ಅಪ್ಪ ಮಗ ಇಬ್ಬರು ಕೂಡ ನಮಗೆ ಗೊತ್ತಿರ್ಲಿಲ್ವಲ್ಲ ಅಷ್ಟು ಚಂದ ಡ್ಯಾನ್ಸ್ ಮಾಡ್ತಾಳೆ ನನ್ನ ಹೆಂಡತಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಕೃಷ್ಣ ಪಾಪ ಕೂಡ ನೀವೇ ನಂಗೆ ಕಲಿಸ್ಕೊಡಿ ಅಂತ ಹೇಳಿದಾಗ, ಏನಪ್ಪ ಇದು ಬಿಲ್ಡಪ್ ತೊಗೊಂಡ್ಬಿಟ್ಟೆ, ಈಗ ಹೇಗೆ ಕಲಿಸ್ಕೊಡ್ಲಿ, ಅಯ್ಯೋ ಏನೋ ಒಂದು ಮಾಡಿದ್ರಾಯ್ತು, ಇವ್ರಿಗೇನು ಗೊತ್ತು, ಅದ್ರ ಗಂಧ ಗಾಳಿ ಕೂಡ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಂದು ಯದ್ವಾ ತದ್ವಾ ಭರತನಾಟ್ಯ ಮಾಡ್ತಿದ್ದಾರೆ. ನಿಜವಾಗ್ಲೂ ಅದನ್ನು ನೋಡಿ ನಾಗವಲ್ಲಿ ಆಗ್ತಿದ್ದಾಳೆ ದೇವಿ. ಅದನ್ನು ರಚನಾ ಹಾಗೆ ಜೀವ ಇಬ್ಬರು ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಅಬ್ಸರ್ವ್ ಮಾಡದೆ ಈ ಕಡೆ ದೇವಿ ಅಂತೂ ನಿಜವಾಗ್ಲೂ ನಿಲ್ಲಿಸಿ ಚಿಕ್ಕಮ್ಮ, ಏನು ಮಾಡ್ತಿದ್ಯಾ ನೀನು, ಈ ರೀತಿನ ಡ್ಯಾನ್ಸ್ ಮಾಡೋದು ಅಂದಾಗ ನಿನಗೆ ಹೇಗೆ ಗೊತ್ತು, ನಿಂಗೇನು ಡ್ಯಾನ್ಸ್ ಬಂದ್ಬಿಡತ್ತಾ, ನೀನೇನು ಡ್ಯಾನ್ಸ್ ಕಲ್ತ್ಬಿಟ್ಟಿದ್ಯಾ ಅಂತ ಅವರು ಚಿಕ್ಕಮ್ಮ ಕೂಡ ಕೇಳ್ತಾರೆ. ನನಗೆ ಗೊತ್ತಿದೆ ಡ್ಯಾನ್ಸು ಅಂತ ಹೇಳಿ ದೇವಿ ಹೇಳಿದಾಗ, ಏನಿದು ಚೆನ್ನಾಗೇ ಹೇಳ್ಕೊಡ್ತಿದ್ರಲ್ವ ಚಿಕ್ಕತ್ತೆ, ನೀವು ಯಾಕೆ ಬೇಡ ಅಂತ ಹೇಳಿದ್ರಿ ದೇವಿ, ನಿಜವಾಗ್ಲೂ ಅವ್ರು ಚೆನ್ನಾಗೇ ಹೇಳ್ಕೊಡ್ತಿದ್ರಲ್ಲ ಅಂದಾಗ, ಇಲ್ಲ ತಪ್ಪು ತಪ್ಪಾಗಿ ಆಡ್ತಿದ್ರು, ಅದು ಎಂಥ ವಿದ್ಯೆ ಗೊತ್ತಾ ಅಂತ ಎಲ್ಲ ಹೇಳಿದಾಗ, ತಪ್ಪು ತಪ್ಪಾಗಿ ಆಡ್ತಿದ್ರು ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ, ನೀವೇನು ಡ್ಯಾನ್ಸ್ ಕಲ್ತಿದ್ರಾ ಅಂದಾಗ, ಹೌದು ನನಗೆ ಡ್ಯಾನ್ಸ್ ಬರುತ್ತೆ ಅಂತ ಹೇಳ್ತಾಳೆ ದೇವಿ. ನಾನು ಸುಮ್ಮನೆ ನಂಬೋದಿಲ್ಲ ಡ್ಯಾನ್ಸ್ ಬರುತ್ತೆ ಅಂತ, ಮನೆಯವರು ಎಲ್ರಿಗೂ ಕೂಡ ಗೊತ್ತಿದೆ ನಿಮಗೆ ಡ್ಯಾನ್ಸ್ ಬರಲ್ಲ ಅಂತ, ಅಂದಮೇಲೆ ನಾನೇ ಹೇಗೆ ನಿಮ್ಮನ್ನು ನಂಬಲಿ ಅಂದಾಗ, ಇಲ್ಲ ನಂಗೆ ಡ್ಯಾನ್ಸ್ ಬರುತ್ತೆ, ನಾನು ಪ್ರೂವ್ ಮಾಡ್ತೀನಿ ಅಂತ ಹೇಳಿ ತನ್ನ ಕಾಲಿನ ಗೆಜ್ಜೆ ಹಾಗೆ ಭರತನಾಟ್ಯಂ ಡ್ರೆಸ್ಸಲ್ಲಿ ರೆಡಿ ಆಗಿದ್ದೆ ಬಂದೇ ಬಿಟ್ಲು. ಇಲ್ಲಿ ಮನೆಯವರು ಎಲ್ಲರ ಮುಂದೆ ಬಂದಿದ್ದೆ. ಇಲ್ಲಿ ಜಬರ್ದಸ್ತಾಗಿ ನಿಜವಾಗ್ಲೂ ಕ್ಲಾಸಿಕಲ್ ಡ್ಯಾನ್ಸನ್ನು ಮಾಡ್ತಿದ್ದಾಳೆ. ನಿಜವಾಗ್ಲೂ ಅದ್ಭುತವಾಗಿ ಭರತನಾಟ್ಯಮನ್ನು ಆಡ್ತಿದ್ದಾಳೆ.
ಇಲ್ಲಿ ದೇವಿ. ತದನಂತರ ಇಲ್ಲಿ ಅಮ್ಮ ಕನಕಾಂಬರಿಯವರು ಇವಳು ಹಿಂಗೆ ಮಾಡಿದ್ರೆ ಎಡ್ವರ್ಟ್ ಮಾಡ್ಕೋತಾಳೆ ಅನ್ಕೊಂಡಿದ್ದೆ, ಅವರೇ ಹೋಗಿ ಮ್ಯೂಸಿಕ್ ಆಫ್ ಮಾಡಿ ನಡಿ ದೇವಿ ಅಂತ ಕರ್ಕೊಂಡು ಹೋಗ್ತಿದ್ರೆ, ಎಲ್ಲ ಕರ್ಕೊಂಡು ಹೋಗ್ತಿದ್ರ ಆತ. ಹೇಳು ದೇವಿ, ನಿನಗೆ ಡ್ಯಾನ್ಸ್ ಬರುತ್ತಲ್ವಾ ಅಂದಾಗ ಹೌದು ಬರುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಊರು ಆಚೆ ಇರ್ತಕ್ಕಂಥ ದೇವಸ್ಥಾನಕ್ಕೆ ಪ್ರತಿ ವರ್ಷ ಐದು ಲಕ್ಷ ಕೊಡ್ತಿರೋದು ನೀನೇ ಅಲ್ವಾ ಅಂದ ತಕ್ಷಣ ಬೆಚ್ಚ ಬೀಳ್ತಿದ್ದಾಳೆ ದೇವಿ. ಹೇಳು ದೇವಿ ಅಂತ ಹೇಳಿ ಜೋರು ಮಾಡ್ತಾರೆ ಜೀವ. ಜೀವ ಮತ್ತು ರಚನಾ ಸೇರ್ಕೊಂಡೆ ಈ ಪ್ಲ್ಯಾನ್ ಮಾಡಿದ್ದು ಅಂತ ಅನ್ಸುತ್ತೆ. ಜೊತೆಗೆ ಇಲ್ಲಿ ದೇವಿ ಹೌದು ನಾನೇ ಕೊಡ್ತಾ ಇದ್ದಿದ್ದು ಅಂತ ಹೇಳಿದಾಗ ಕೊನೆಗೂ ಒಪ್ಕೊಂಡ್ಯಲ್ಲ, ಈ ರೀತಿಯಾಗಿ ಮನೆಯವರ ಪರ್ಮಿಷನ್ ಇಲ್ಲದೆ ನೀನು ಈ ರೀತಿಯಾಗಿ ಕೊಟ್ಟಿರೋದು ತಪ್ಪಲ್ವಾ, ಹಾಗಾಗಿ ನಿನಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾರೆ. ಹೇಳಿದ್ದೆ ಜೊತೆಗೆ ನೀನು ದೇವಸ್ಥಾನಕ್ಕೆ ಕಾಣ್ದಾಗ ಐದು ಲಕ್ಷ ವರ್ಷ ವರ್ಷ ಕೊಡ್ತಿರೋದ್ರಿಂದ ಅದಕ್ಕೂ ನೀನು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಅದೇ ಕಾರಣಕ್ಕೆ ನೀನು ಒಂದಿನ ಎಲ್ಲ ಭರತನಾಟ್ಯಂ ಡಾನ್ಸನ್ನು ಮಾಡಬಾರ್ದು, ಯಾಕಂದರೆ ನೀನು ಭರತನಾಟ್ಯಂ ಆಡ್ತಿರೋದು ಯಾರಿಗೂ ಕೂಡ ಗೊತ್ತಿಲ್ಲ. ಜೊತೆಗೆ ನೀನು ದೇಣಿಗೆನ ಹೇಳ್ದೆ ಕೇಳದೆ ಕೊಟ್ಟಿರೋದ್ರಿಂದ ಅದಕ್ಕೂ ನಿನಗೆ ಶಿಕ್ಷೆ ಆಗಬೇಕಾಗತ್ತೆ. ನೀನು ಮನೆಯಿಂದ ಆಚೆ ಹೋಗಿ ಒಂದಿನ ನೀನೇ ದುಡ್ಕೊಂಡು ಬಂದು ಬರಬೇಕಾಗತ್ತೆ ಅಂತ ಹೇಳಿ ರಚನಾ ಹೇಳ್ತಿದ್ದಾಗೆ ಕೆಂಡಾಮಂಡಲ ಆಗ್ಬಿಡ್ತಾಳೆ ದೇವಿ. ಸರಿ ಆಯಿತು ಅಂತ ಹೇಳ್ತಾಳೆ. ನೀನು ನನಗೆ ಇಷ್ಟೆಲ್ಲ ಪೆಟ್ಟು ಕೊಟ್ಟಿದ್ಯಾ ಅಲ್ವಾ, ಇದಕ್ಕೆ ಸರಿಯಾದ ಪೆಟ್ಟನ್ನು ತಿಂದೇ ತಿಂತೀಯ ರಚನಾ ಅಂತ ಹೇಳಿ ದೇವಿ ಹೇಳ್ತಾಳೆ. ಕೊನೆಗೂ ಇಲ್ಲಿ ದೇವಿನೇ ಈ ಮನೆಯ ನ ಒಂದು ಕಪಿಮುಷ್ಟಿಗೆ ತಗೊಂಡು ಇಡೀ ಮನೆಯನ್ನ ಆಳ್ತಿದ್ದಾಳೆ, ಇಡೀ ಮನೆಯನ್ನ ಸರ್ವನಾಶ ಮಾಡೋಕೆ ಪ್ರಯತ್ನ ಪಡ್ತಿದ್ದಾಳೆ ಅನ್ನೋ ವಿಶ್ವ ಜೀವ ಮತ್ತೆ ರಚನಾಗೆ ಗೊತ್ತಾಗಿದೆ. ಆದರೂ ಕೂಡ ಸಾಕ್ಷಿ ಬೇಕಾಗಿರೋದ್ರಿಂದಾಗಿ ಸಾಕ್ಷಿ ಹುಡ್ಕೋ ಪ್ರಯತ್ನದಲ್ಲಿದ್ದಾರೆ. ಈ ಕಡೆ ದೇವಿ ತಾನೇ ತಪ್ಪು ಮಾಡಿ ಸಾಕ್ಷಿ ಆಗ್ತಿದ್ದಾಳೆ. ಇದೆಲ್ಲದರ ನಡುವೆ ಇಲ್ಲಿ ದೇವಿಯ ನಿಜ ಮುಖವೇನೋ ಬಟ ಬಯಲಾಗ್ತದೆ. ಅದರ ಜೊತೆಗೆ ಅಮ್ಮ ಪದ್ಮಜ ಕೂಡ ಕ್ಷಮಿಸಿ ಜೀವನ ರಚ್ಚು ಮತ್ತೆ ಜೀವನ ಸುಸಿ ಅಂತ ಒಪ್ಕೋತಾರೆ. ಬಟ್ ರಾಣ ಬದಲಾಗ್ತಾರ ಅಥವಾ ಜೈಲು ಪಾಲಾಗ್ತಾರ ಅಂತ ಅನ್ಸುತ್ತೆ. ಕೊನೆಗೂ ದೇವಿ ಮತ್ತೆ ರಾಣ ಇಬ್ರು ಕೂಡ ಜೈಲು ಸೇರ್ಬೇಕಾಗ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.